ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಲೆನಾಡಲ್ಲಿ ಮಾನ್ಸೂನ್ ಟೈಮಲ್ಲಿ ಬೀಳುವಂಥ ಒಂದು ಹಣ್ಣನ್ನು ಹೆಕ್ಕೋಕಂತ ಬಂದಿದ್ದೀನಿ. ಅದಕ್ಕೆ ಬಿಕ್ಕೆ ಹಣ್ಣು ಅಂತೀವಿ. ಓಕೆ, ಇಲ್ಲಿ ಎಂಟ್ರಲ್ಲಿ ಸಿಕ್ಬಿಡ್ತು. ಅದು ಮೇ ಬಿ ಹಾಳಾಗಿದೆ ಅನಿಸುತ್ತೆ, ನೋಡೋಣ. ಬಿಕ್ಕೆ ಹಣ್ಣು ಅಂತೀವಿ. ಇದು ಮಳೆಗಾಲದಲ್ಲಿ ಮಾತ್ರ ಬೀಳುತ್ತೆ. ಇಲ್ಲಿ ನೋಡ್ಬೋದು, ಈ ಥರ ಕಾಯಾಗುತ್ತೆ ಗಿಡಕ್ಕೆ. ಇದು ನೆಲಕ್ಕೆ ಬಿದ್ದಿರುತ್ತೆ. ಇದನ್ನು ಕಚ್ಕೊಂಡು ಒಡ್ಕೊಂಡು ಒಳಗಡೆ ಒಂಥರ ಜಾಮ್ ಥರ ಇರುತ್ತೆ, ಅದನ್ನ ತಿನ್ನಬೇಕು. ನೋಡೋಣ ಬನ್ನಿ ಎಷ್ಟು ಸಿಗುತ್ತೆ ಅಂತ. ಇವಾಗ ಹುಡ್ಕೊಂಡು ಬರ್ತಾ ಇದ್ದೆ, ಸುಮಾರು ಸಿಕ್ತು, ಒಂದು 40 ಹಣ್ಣು ಸಿಕ್ಕಿದೆ. ತುಂಬ ಇದೆ ಗಿಡ. ಇದು ನೋಡಿ, ಇದು ದೊಡ್ಡ ಮರದ ಥರ ಇದೆ. ನೋಡೋಣ ಇದ್ರ ಕೆಳಗಡೆ ಬಿದ್ದಿದೆಯಾ ಅಂತ. ಇಲ್ಲಿ ನೋಡ್ಬೋದು ಎಷ್ಟೆಲ್ಲ ಕಾಯಿದೆ ಅಂತ. ಮೊದಲೆಲ್ಲ ನಾವು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ವಿ. ಓ, ಇಲ್ಲಿ ಬಿದ್ದಿದೆ ನೋಡಿ ನೋಡಿ. ಮೊದಲೆಲ್ಲ ನಾವು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ವಿ ಈ ಥರ ಸ್ಯಾಟರ್ಡೆ ಸಂಡೇ ಈ ಥರ ರಜೆ ಇದ್ದಾಗ. ಓ, ಇಲ್ಲೊಂದಿದೆ ಚಿಕ್ಕದು, ಏನೋ ಕಚ್ಚಿದೆ ಅನಿಸುತ್ತೆ, ನೋಡೋಣ. ಮೊದಲೆಲ್ಲ ಬರ್ತಿದ್ವಿ ನಾವು ನನ್ನ ಫ್ರೆಂಡ್ಸ್ ಎಲ್ಲ ಹೆಕ್ಕೋಕೆ ಅಂತ. ಈ ಥರ ಅಲ್ಗಾಡ್ಸಿದ್ರು ಸಮ್ಟೈಮ್ಸ್ ಬೀಳುತ್ತೆ. ನೋಡಿ, ಮತ್ತೊಂದು ಬಿತ್ತು. ಇದು ಹಣ್ಣೆ ನೋಡಿ, ಕಚ್ಚಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ಡಾರ್ಕ್ ಕಲರ್ ಇರುತ್ತೆ. ಇದು ಕ್ರೀಮ್ ಥರ ಇರುತ್ತೆ ಒಂಥರ. ಇದನ್ನು ತಿನ್ನೋದು. ನೋಡಿ ಎಷ್ಟು ದೊಡ್ಡ ಮರದ ಥರ ಇದೆ ಅಂತ. ಹಾಂ, ಮೊದಲು ನಾವು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ವಿ. ಆವಾಗ ಕಾಂಪಿಟೇಷನ್ ಆಗ್ತಿತ್ತು, ನನಗೆ ಜಾಸ್ತಿ ನನಗೆ ಜಾಸ್ತಿ ಅಂತ. ಇವಾಗ ಯಾವ ಫ್ರೆಂಡ್ಸು ಊರಲ್ಲಿಲ್ಲ, ಎಲ್ಲ ಬೆಂಗಳೂರು ಸೇರ್ಕೊಂಡಿದ್ದಾರೆ. ಸೊ ಕಾಂಪಿಟೇಷನ್ನೇ ಇಲ್ಲ, ಎಲ್ಲ ಹಣ್ಣು ನನಗೇನೆ. ಆದರೆ ಈ ಎಲ್ಲ ಹಣ್ಣು ಸಿಕ್ಕರೂ ತಿನ್ನೋಕ್ಕೆ ಆವಾಗಿರ್ತಿರೋ ಖುಷಿ ಇದ್ದಿಲ್ಲ. ಆವಾಗ ಓಡ್ತಿದ್ವಿ, ನನಗೆ ಬೇಕು ನನಗೆ ಬೇಕು ಅಂತ ಮುಂದೆ ಮುಂದೆ ಓಡ್ತಿದ್ವಿ. ಇವಾಗ ಓಡೋ ಅವಶ್ಯಕತೆಯೂ ಇಲ್ಲ, ಆರಾಮ್ಸೆ ನಡ್ಕೊಂಡು ಹೋದ್ರೆ ಎಲ್ಲ ಹಣ್ಣು ಸಿಗೋದು ನನಗೇನೆ. ನಿಮ್ಮ ಕಡೆ ಈ ಹಣ್ಣಿಗೆ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಬಿಕ್ಕೆ ಹಣ್ಣು ಅಂತೀವಿ. ನೋಡಿ, ಇಲ್ಲೊಂದು ಬಿದ್ದಿದೆ, ಇಲ್ಲೊಂದು ಬಿದ್ದಿದೆ, ಚೆನ್ನಾಗಿ ಸಿಗ್ತಿದೆ. ನೋಡಿ, ಚಿಕ್ಕದಿದೆ ಒಂದು, ಇಲ್ಲೊಂದಿದೆ.